ನಮಸ್ತೆ, ಶೋಭಾ ಕ್ರಿಯೇಟಿವ್ ಕುಕ್ಕಿಂಗಿಗೆ ಸ್ವಾಗತ. ಇವತ್ತಿನ ರೆಸಿಪಿ ತಾಲಿಪಟ್ಟಿ ಮಾಡಾತೀನಿ, ತುಂಬ ರುಚಿಯಾಗಿರ್ತೈತಿ. ಅದನ್ನು ಯಾವ ಥರ ಮಾಡೋದು ಅಂತೇಳಿ ನೋಡ್ಕೊಂಬರೋಣ. ಈಗ ನಾವು ಸ್ವಲ್ಪ ಒಂದು ಜಾರಿಗೆ ಹಸಿಮೆಣ್ಸಿಕಾಯಿನ ಹಾಕ್ಕೊಳತ್ತೀನಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನು ಉಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ಮಿಕ್ಸಿ ಮಾಡಿಕೊಳ್ರಿ. ಈಗ ನಾನು ತಾಲಿಪಟ್ಟಿಗೆ ಅಕ್ರಿಕಿನ ಹಾಕಾಕತ್ತೀನಿ. ಈ ಉತ್ತರ ಕರ್ನಾಟಕ ಕಡೆ ಇದು ಅಕ್ರಿಕಿ ಇಲ್ಲೇ ಎಲ್ಲರಿಗೂ ಇದು ಗೊತ್ತಿರ್ತೈತಿ ಮತ್ತು ಎಲ್ಲರಿಗೂ ಇದು ಸಿಗ್ತೈತಿ. ಇದನ್ನು ನೀವು ಈ ಥರ ತಾಲಿಪಟ್ಟಿಗೆ ಹಾಕಿ ಮಾಡೋದ್ರಿಂದ ಇದು ಎಲ್ಲರೂ ದೊಡ್ಡವರಿಂದ ಸಣ್ಣವ್ರವರೆಗೂ ಎಲ್ಲರೂ ಇದನ್ನು ಜಾಸ್ತಿ ತಿನ್ನಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ನೀವು ಈ ಥರ ಹಾಕಿ ನೀವು ಮಕ್ಕಳಿಗೆ ಅದು ಮಾಡಿಕೊಟ್ರೆ ಅವರು ಇದನ್ನು ಯಾವುದೇ ರೀತಿ ಗೊತ್ತು ಆಗದೆ ಇರುವಾಗೆ ಇದನ್ನು ಅವರು ತಿಂತಾರೆ, ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಈ ಥರ ಇದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ನೀವು ತಾಲಿಪಟ್ಟಿಗೆ ಎಷ್ಟಾದರೂ ಹಾಕ್ಕೊಡ್ರಿ, ನಿಮ್ಮ ಯಾವ ಥರ ಎಷ್ಟು ಮಾಡ್ಕೋತೀರ ಅದನ್ನು ನೋಡಿಕೊಂಡು ಇದನ್ನು ನೀವು ಜಾಸ್ತಿ ಹಾಕ್ಕೊಂಡ್ರು ತುಂಬ ರುಚಿಯಾಗಿರ್ತೈತಿ. ಈಗ ನಾನು ಒಂದು ಬಟ್ಲು ಅನ್ನ ತೊಗೊಂಡೇನಿ. ಅದ ಬಟ್ಟಲಿಂದ ನಾನು 2 ಬಟ್ಲು ಅಕ್ಕಿ ಹಿಟ್ಟನ್ನು ಹಾಕ್ಕೊಳತ್ತೀನಿ. ನೀವು ಎಷ್ಟು ಮಾಡ್ಕೋತೀರ ಅದನ್ನು ನೋಡಿಕೊಂಡು ನೀವು ಹಿಟ್ಟನ್ನು ಹಾಕ್ಕೊಳ್ರಿ. ಈಗ ಒಂದು ಸ್ಪೂನು ಹಸಿ ಖಾರನ ಹಾಕ್ಕೊಳತ್ತೀನಿ. ನೀವು ಖಾರ ನೋಡಿಕೊಂಡು ನೀವು ರುಚಿಗೆ ಎಷ್ಟು ಬೇಕಾಗ್ತೈತಿ ಅಷ್ಟನ್ನು ಹಾಕ್ಕೊಳ್ರಿ. ಒಂದು ಸ್ವಲ್ಪ ಶುಂಠಿನ ಹಾಕ್ಕೊಳತ್ತೀನಿ, ಒಂದು ಸ್ವಲ್ಪ ಗಜ್ಜರಿ, ಒಂದು 3 ಸಣ್ಣದಾಗಿ ಕಟ್ ಮಾಡ್ಕೊಂಡಂಥ ಈರುಳ್ಳಿನ ಹಾಕ್ಕೊಳತ್ತೀನಿ. ಈಗ ನಾ ಅಕ್ರಿಕಿನ ಜಾಸ್ತಿನೇ ಹಾಕ್ಕೊಳತ್ತೀನಿ. ನೀವು ಜಾಸ್ತಿ ಹಾಕೋದ್ರಿಂದ ತುಂಬ ರುಚಿಯಾಗಿರ್ತವೆ. ಒಂದು ಸ್ವಲ್ಪ ಕೊತ್ತಂಬರಿನೂ ಹಾಕ್ಕೊಳತ್ತೀನಿ. ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನು ಅಚ್ಚ ಖಾರದ ಪುಡಿ, ರುಚಿ ತಕ್ಕಷ್ಟು ಉಪ್ಪು, ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡ್ಕೊಳ್ರಿ. ಈ ಥರ ನೀವು ಕಲಸಿ ಚೆನ್ನಾಗಿ ಎಲ್ಲವನ್ನು ಕಲಸಿ ಉಗುರು ಬೆಚ್ಚಗಿನ ನೀರಿನಿಂದ ಕಲಸಿಕೊರಿ. ಇದನ್ನು ಈ ಥರ ನೀವು ಹದವಾಗಿ ಚೆನ್ನಾಗಿ ಕಲಸಿ ಇಟ್ಕೊಳ್ರಿ. ಈಗ ನಾನು ಅರಿವೆಯಲ್ಲಿ ಹಿಂಗೆ ಒಂದು ಸ್ವಲ್ಪ ತೋಸಿ ನಾನು ತಾಲಿಪಟ್ಟಿನ ತಟ್ಕೊಳತ್ತೀನಿ. ಈ ಥರ ನೀವು ಹಗುರ್ಕ ನಿಮಗೆ ಎಷ್ಟು ಬೇಕು ಹುಳಿ, ನಿಮಗೆ ದಪ್ಪ ಎಷ್ಟು ಬೇಕು ತಿಳಿವಾಗಿ ನೀವು ಯಾವ ಥರ ಬೇಕು ಆ ಥರ ನೀವು ಇದನ್ನು ಮಾಡ್ಕೋಬಹುದು.
ತುಂಬ ಸರಳವಾಗಿ ಬರ್ತೈತಿ. ಈಗ ನೋಡಿರಿ, ನಾನು ಎಷ್ಟು ಅಗಲ ಮಾಡ್ಕೊಂಡೇನೆ. ಈಗ ಹಂಚು ಕಾಯಕ್ಕಿಟ್ಟೇನಿ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಅರಿಬಿನ ಪೂರ ಕೈಯಲ್ಲಿ ಹಿಂಗೆ ತೊಗೊಂಡು ಹಾಕ್ರಿ. ಆಮೇಲೆ ಈ ಅರಿಬಿನ ಎತ್ತಿದ್ರಂದ್ರೆ ಈಸಿಯಾಗಿ ಬಂದ್ಬಿಡ್ತೈತಿ. ಈಗ ನೀವು ಇದನ್ನು ಎಣ್ಣೆ ಹಾಕಿ ಚೆನ್ನಾಗಿ ಇದನ್ನು ಕೆಂಪಗಾಗುವಂಗೆ ಚೆನ್ನಾಗಿ ಬೇಯಿಸ್ಕೊಡ್ರಿ. ತುಂಬ ರುಚಿ ಆಗ್ತೈತಿ. ನೀವು ಇದನ್ನು ಮಕ್ಕಳಿಗೆ ಟಿಫಿನಿಗೆ ನೀವು ಹಾಕಿಕೊಡ್ಬೋದು. ಮತ್ತು ನೀವು ಮಧ್ಯಾಹ್ನ ಊಟಕ್ಕಾದರೂ ಮಾಡ್ಕೋಬೋದು. ತುಂಬ ಆರೋಗ್ಯ ಇರ್ತೈತಿ ಅಕ್ಕರಿಕೆ ಹಾಕಿ ಮಾಡೋದ್ರಿಂದ. ತುಂಬ ರುಚಿಯಾಗಿರ್ತವೆ ರೀ. ಈ ಥರ ನೀವು ಮಾಡಿ ನೀವು ಮೊಸರು ಅಥವಾ ಚಟ್ನಿ ಜೊತೆಗೆ ತುಂಬ ರುಚಿಯಾಗಿರ್ತೈತಿ. ನೀವು ಹಾಗೇನೂ ತಿನ್ಬೋದು, ಬಿಸಿದು ಹಾಗೆ ತಿನ್ನೋಕ್ಕೂ ತುಂಬ ರುಚಿಯಾಗಿರ್ತೈತಿ. ನನ್ನ ರೆಸಿಪಿ ಇಷ್ಟ ಆತಂದ್ರೆ ಕಮೆಂಟ್ ಮಾಡಿರಿ. ನಾ ಹೇಳಿದ ರೀತಿಯಲ್ಲಿ ನೀವು ಮಾಡಿ ನೋಡಿರಿ. ಈ ಥರ ನೀವು ಮೊಸರಿನ ಜೊತೆಗೆ ಹಚ್ಕೊಂಡು ತಿಂದ್ರಂತೂ ತುಂಬ ರುಚಿಯಾಗಿರ್ತೈತಿ. ಮತ್ತೊಂದು ರೆಸಿಪಿ ಒಂದಿಗೆ ಸಿಗ್ತೀನಿ. ಧನ್ಯವಾದಗಳು.